ಪೊಲೀಸು ಮತ್ತು ಆರ್ಮಿ ಅಥವಾ ಬೇರೆ ಯಾವುದೇ ಈ ಥರದ ಡಿಪಾರ್ಟ್ಮೆಂಟ್ಗಳು ಬಂದಾಗ ನಿಮ್ಗೆ ಏನಾಗುತ್ತೆ ಅಂದರೆ, ನೋಡಿ, ಕೋವಿಡ್ ಬಂತು, ನಾವೆಲ್ಲ ಮನೇಲಿ ಕೂತಿದ್ವಿ, ಅವ್ರು ಬೀದಿ ಮೇಲಿದ್ದರು. ಅಥವಾ ಈಗ ಫ್ಲಡ್ಸ್ ಬಂತು, ಎಲ್ಲರೂ ಮನೆ ಒಳಗಿರ್ತಾರೆ, ಬಟ್ ಅವ್ರು ಕಾಪಾಡೋದಕ್ಕೋಸ್ಕರ ಬೀದಿ ಮೇಲೆ ಇರಲೇಬೇಕಾಗತ್ತೆ. ಈಗ ಯಾವುದೋ ಒಂದು ಇವೆಂಟು, ಟ್ರಾಫಿಕ್ ಜಾಮು, ಜಾತ್ರೆ, ಇನ್ನೊಂದು ಮತ್ತೊಂದು, ಹಗಲು ರಾತ್ರಿ ಬಿಸಿಲಲ್ಲಿ ಕೆಲಸ ಮಾಡೋರು ಅವರು. ಸೊ ಅವರಲ್ಲಿ ಯಾವನೋ ಒಬ್ಬ ತಪ್ಪು ಮಾಡೋದಕ್ಕೆ ನಾವೆಲ್ಲರನ್ನೂ ದೂಷಣೆ ಮಾಡ್ಬಿಡ್ತೀವಿ. ಅವ್ರನ್ನ ನೋಡಿದ್ರೆ ನಂಗೆ ಇಮ್ಮೆನ್ಸ್ ರೆಸ್ಪೆಕ್ಟ್ ಇದೆ. ಯಾಕೆ ಅಂತ ಹೇಳ್ತೀನಿ, ನಾನು ನಾನು ಮೋಸ್ಟ್ಲಿ ಮಾಡಿರುವಂಥ ಐವತ್ತು ಮಿ this is my fiftieth film laughing Buddha. ಐವತ್ತು ಸಿನಿಮಾಗಳಲ್ಲಿ ಮೂವತ್ತು ಸಿನಿಮಾ ನಾನು ಮೋಸ್ಟ್ಲಿ ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. So I know the pain. ನನಗೆ ಗೊತ್ತಿದೆ ಆ ಯೂನಿಫಾರ್ಮ್ ಹಾಕೊಂಡಾಗ ನಾವು ಎಷ್ಟು ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಆಗ್ತೀವಿ ಅಂತ. ನಾನು ಹೇಳ್ತಿರೋದು, ನಾನು ಪಾತ್ರ ಮಾಡಬೇಕಾದ್ರೆ ಆ ಯೂನಿಫಾರ್ಮ್ ಹಾಕೊಂಡಾಗ ನಾನು ನಾನು ಆ ಜವಾಬ್ದಾರಿನ ಫೀಲ್ ಮಾಡ್ತೀನಿ ಅಂದರೆ, ರಿಯಲ್ ಆಗಿ ಟ್ರೈನ್ ಆಗಿ ಬಂದಿರುವಂಥ ಪೊಲೀಸ್ ಆಫೀಸರ್ಸ್ ಅವ್ರು ಅವ್ರ ಜವಾಬ್ದಾರಿನ ಹಂಡ್ರೆಡ್ ಪರ್ಸೆಂಟ್ ನಿಭಾಯಿಸ್ತಿರ್ತಾರೆ. ಎಲ್ಲದನ್ನು ನೆಗೆಟಿವ್ ಆಗಿ ತೊಗೊಳಕ್ಕಾಗಲ್ಲ. ಈಗ ಹೇಳೋದು, ಈಗ ರಾಂಗ್ ರೂಟಲ್ಲಿ ಹೋದ್ಮೇಲೆ ಪೊಲೀಸ್ ಬೈದ ಅಂತ ಪೊಲೀಸಿಗೆ ವಾಪಸ್ ಬೈಯೋದು ಅದು ನ್ಯಾಯನಾ ಅಲ್ವಾ? ರಾಂಗ್ ರೂಟಲ್ಲಿ ಹೋಗಿರೋದು ನಾನು, ಹೆಲ್ಮೆಟ್ ಹಾಕೊಳ್ಳದೆ ಹೋಗಿರೋದು ನಾನು, ಸೀಟ್ ಬೆಲ್ಟ್ ಹಾಕದೆ ಹೋಗಿರೋದು ನಾನು. ಸೊ ಮಿಸ್ಟೇಕ್ ನನ್ನ ಕಡೆ ಇಟ್ಕೊಂಡು ಪೊಲೀಸವ್ರಿಗೆ ಯಾಕೆ ಬೈಬೇಕು? ಸೊ ಇದನ್ನೆಲ್ಲ ರೂಲ್ಸ್ ಯಾಕೆ ಮಾಡಿದ್ದಾರೆ? ನಮ್ಮ ಸೇಫ್ಟಿಗೋಸ್ಕರ ಮಾಡಿದ್ದಾರೆ. ಸೊ ಈ ಈ ಅರ್ಥ ಮಾಡಿಸೋ ಪ್ರೋಸೆಸ್ ಆಗಬೇಕು ಅನ್ನೋದು ನನ್ನ ಇಷ್ಟ. ಅಂದರೆ ಯಾರು ಲಂಚ ಕೊಟ್ಟರೆ ಮಾತ್ರ ಲಂಚ ತೊಗೊಳಕ್ಕೆ ಸಾಧ್ಯ. ಲಂಚ ಯಾರು ಕೊಡ್ತಾರೆ? ತಪ್ಪು ಮಾಡಿದವ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಲಂಚ ಕೊಡ್ತಾನೆ. ನೀನು ತಪ್ಪೇ ಮಾಡಲಿಲ್ಲ ಅಂದರೆ ಅವ್ನು ಲಂಚ ಯಾಕೆ ತೊಗೋತಾನೆ? You can fight directly. So problem is in people, not in police. So ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಜನ, ಮೋಸ್ಟ್ಲಿ ನಮ್ಮ ಸಮಾಜಕ್ಕೆ ಅದಕ್ಕಿಂತ ದೊಡ್ಡ ಬದಲಾವಣೆ ಬೇರೆ ಏನೂ ಇಲ್ಲ ಅಂತ ಅನ್ಸುತ್ತೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.